ನಾನಿವತ್ತು ಸಾಮಾಜಿಕ ಜಾಲತಾಣವನ್ನು ನೋಡ್ತಾ ಕೂತಿದ್ದೆ. ಮೊಬೈಲ್ನಲ್ಲಿ ಎಲ್ಲದೂ ಕೂಡ ವೀಡಿಯೋಗಳು ಹಿಂಗಿರ್ತವೆ, ಏನು ಎತ್ತ, ಈಗ ರೀಸೆಂಟ್ ಇಶ್ಯೂಗಳೇನು ಎಲ್ಲದೂ ಕೂಡ ನೋಡ್ತಾ ಇದ್ದೆ. ಹೀಗೆ ನೋಡ್ತಾ ಇದ್ದ ಸಂದರ್ಭದಲ್ಲಿ ಯಾವುದೋ ಒಬ್ಬ ಸಾಧು ಪ್ರಯಾಗ್ರಾಜನ ಉತ್ತರ ಪ್ರದೇಶ ಏನಿದೆ ಆ ಪ್ರಯಾಗ್ರಾಜ್ನಲ್ಲಿ ಪುಣ್ಯಸ್ಥಾನಕ್ಕೆ ಬಂದಿರತಕ್ಕಂತಹ ಯಾರು ಭಕ್ತಾದಿಗಳಿದ್ದಾರೆ ಅವರೆಲ್ಲರಿಗೂ ಕೂಡ ಹೊಡೆಯುವಂತಹ ಕೆಲಸಗಳನ್ನು ಮಾಡ್ತಾ ಇದ್ದ. ಮಾರಕಾಯುಧಗಳಿಂದ, ಅಂದರೆ ಕೈಯಲ್ಲಿರ್ತಕ್ಕಂಥ ಕಬ್ಬಿಣದ ಸಲಾಕೆ ಇರ್ಬೋದು, ಮರದ ದೊಣ್ಣೆ ಇರ್ಬೋದು, ಅಥವಾ ತ್ರಿಶೂಲ ಇರ್ಬೋದು, ಚಾಟಿ ಇರ್ಬೋದು, ಇದೆಲ್ಲದರಲ್ಲೂ ಕೂಡ ಏಕಾಏಕಿ ಯಾರು ಕೂಡ ಆತನ ಬಳಿ ಹೋಗಲ್ಲ, ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾರೆ. ಆಟೋ ಡ್ರೈವರ್ ಇರ್ಬೋದು, ಪೊಲೀಸ್ನವ್ರು ಇರ್ಬೋದು, ಅಥವಾ ಅಲ್ಲಿ ಪುಣ್ಯಸ್ಥಾನಕ್ಕೆ ಬಂದಂತಹ ಭಕ್ತಾದಿಗಳಿರ್ಬೋದು, ಎಲ್ಲರಿಗೂ ಕೂಡ ಏಕಾಏಕಿಯಾಗಿ ನುಗ್ಗಿ ಹೊಡೆಯುವಂತಹ ಕೆಲಸಗಳು ಮಾಡ್ತಾನೆ. ಅವರೆಲ್ಲರೂ ಕೂಡ ಪ್ರಶ್ನೆ ಮಾಡೋಕೆ ಹೋದರೆ ಮತ್ತೆ ಮತ್ತೆ ಆತನಿಗೆ ಥಳಿಸುವಂತಹ ಕೆಲಸಗಳು ಮಾಡ್ತಾ ಇದ್ದ. ಒಂದು 65ರಿಂದ 70 ವರ್ಷದ ಪ್ರಾಯದ ಮುದುಕ ಬಾಬಾ ಆತ. ಅಗೋರಿನೋ ನಾಗಸಾಧು ಅಂತೇಳಿ ಕರ್ಸ್ಕೊಂಡಿರ್ಬೋದು, ಆದರೆ ಮಾಡ್ತಾ ಇರ್ತಕ್ಕಂಥ ಕೆಲಸಗಳು ಸರಿಯಲ್ಲ. ಯಾಕಂತ ಹೇಳಿದ್ರೆ ಸಾಕಷ್ಟು ಜನರು ಪುಣ್ಯಸ್ಥಾನಕ್ಕಂತ ಹೇಳಿ ಏನು ಪ್ರಯಾಗರಾಜ್ಗೆ 1,000ನೋ 2,000ನೋ 5,000ನೋ ಕಿಲೋಮೀಟ್ರ್ ದೂರದಿಂದ ಬಂದು ಅಲ್ಲಿ ಸ್ನಾನವನ್ನು, ಮೂರು ಏನು ನದಿಗಳು ಕೂಡುವಂತಹ ಜಾಗದಲ್ಲಿ ಸ್ನಾನವನ್ನು ಮಾಡಿ ತಮ್ಮ ಪಾಪಕರ್ಮವನ್ನು ಕಳ್ಕೋಬೇಕು, ಮುಕ್ತಿಯ ಹಾದಿಯನ್ನು ಹಿಡಿಬೇಕು ಅಂತ ಹೇಳಿ ಹೋಗಿರ್ತಾರೆ. ಇಂತಹ ಸಿಚುವೇಶನ್ನಲ್ಲಿ ಇಂತಹ ಬಾಬಾಗಳ ಸಂಖ್ಯೆಗಳು ಹೆಚ್ಚಾಗಿ ಅವರು ಒಂದು ದುಡ್ಡು ಕೊಟ್ಟಿಲ್ಲ ಅಂತಾನೋ ಅಥವಾ ಇನ್ನೊಂದೇನೋ ಗೊತ್ತಿಲ್ಲ, ನೇರವಾಗಿ ಆತನಿಗೆ ಮಾನಸಿಕ ಅಸ್ವಸ್ಥ ಅಂತ ಕಾಣಿಸುತ್ತೆ. ಮುಖಕ್ಕೆ ಬೂದಿಯನ್ನು ಬಳ್ಕೊಂಡು, ಏನು ಕಾವಿಯನ್ನು ಧರಿಸ್ಕೊಂಡು, ಏನು ತುಂಬ ವಿಚಿತ್ರವಾಗಿ ಯಾರ್ಯಾರು ಕಣ್ಣಿಗೆ ಕಾಣಿಸ್ತಾರೋ ಅವ್ರಿಗೆಲ್ರಿಗೂ ಕೂಡ ಏಕಾಏಕಿ ನುಗ್ಗಿ ಹೊಡೆಯುವಂಥ ಕೆಲಸಗಳನ್ನು ಮಾಡ್ತಾ ಇದ್ದ. ಅಕ್ಕಪಕ್ಕದವರು ಏನು ಮಾಡ್ತಾರೆ, ಅದನ್ನು ವೀಡಿಯೋ ಮಾಡ್ಕೊಂಡು ತಮಾಷೆಗೆ ಯೂಟ್ಯೂಬೋ ಅಥವಾ ಇನ್ನೊಂದು ಯಾವುದೋ ಕಡೆನೋ ಹರಿಬಿಡುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದರಿಂದ ಭಾರೀ ಒಂದು ಹುಚ್ಚಾಟ ಜಾಸ್ತಿ ಆಗಿದೆ, ಹೌದು. ಅದ್ರ ಜೊತೆ ಜನರಿಗೆ ಎಷ್ಟು ವಿಕೃತಿ ಇರ್ಬೋದು. ಮೊಬೈಲಲ್ಲಿ ಶೂಟ್ ಮಾಡುವಂಥದ್ದು, ಯಾವುದೋ ವ್ಯಕ್ತಿ ನೋವನ್ನು ಅನುಭವಿಸ್ತಾ ಇದ್ದಾನೆ, ಇನ್ಯಾರೋ ಹುಚ್ಚ ಅದರಲ್ಲಿ ಜೋರಾಗಿ ಹೊಡಿತಾ ಇದ್ದಾನೆ, ಇನ್ನೊಂದೇನೋ ಕಿರುಕುಳ ಕೊಡ್ತಾ ಇದ್ದಾನೆ ಅಂತ ಹೇಳಿದ್ರೆ ಅದನ್ನು ಆಸ್ವಾದಿಸಬೇಕು ಅಂತ ಹೇಳಿದ್ರೆ ಅವನ ಮನಸ್ಥಿತಿ ಏನಾಗಿರಬೇಡ. ಇದೆಲ್ಲದನ್ನು ಕೂಡ ನೋಡ್ಕೋಬೇಕು. UP ಸರ್ಕಾರ ಅಂತ ಹೇಳಿದ್ರೆ ನಾವೇನು ಅಂತ ಎಣಿಸ್ಕೊಂಡಿದ್ವಿ, ಏನು ಆದಿತ್ಯನಾಥ್ ಏನಿದ್ದಾರೆ ಅವರು ಸ್ವಲ್ಪ ಅಲ್ಲಿ ಈ ರೀತಿಯಾದಂಥ ಒಂದು ಯಾರಾದರೂ ಸಮಾಜಕ್ಕೆ ಕಹಿಯಾದ ಒಂದು ವಿಚಾರಗಳು ಅಥವಾ ಸಹ ಕೆಟ್ಟ ರೀತಿಯಲ್ಲಿ ನೋಡ್ಕೊಳ್ಳುವಂಥದ್ದು, ಸಮಾಜವನ್ನು ಏನು ನೆಕ್ಸ್ಟ್ ರೀತಿಯಲ್ಲಿ ತಗೊಂಡು ಹೋಗಬೇಕು, ಅಥವಾ ಯಾರು ರೌಡಿ ಶೀಟರ್ ಇರ್ತಾರೆ ಅವರ ಮನೆಗಳನ್ನು ಎಲ್ಲಾದರೂ ಕ್ರಿಮಿನಲ್ ಆ್ಯಕ್ಟಿವಿಟೀಸ್ ಜಾಸ್ತಿ ಆಯಿತು ಅಂದರೆ ಅದನ್ನು ಧೂಳಿಪಟ ಮಾಡುವಂತಹ ಕೆಲಸಗಳನ್ನು ಮಾಡ್ತಾಯಿದ್ರು. ಆದರೆ ಇಲ್ಲಿ ಯಾಕೆ ಪ್ರಯಾಗರಾಜ್ನಲ್ಲಿ ಇನ್ನೂ ಕೂಡ ಮೌನ ವಹಿಸುವಂತಹ ಕೆಲಸವನ್ನು ಯಾಕೆ ಮಾಡ್ತಾ ಇದ್ದಾರೆ? ಅಲ್ಲಿನ ಸರ್ಕಾರ ಏನು ಮಾಡ್ತಾ ಇದೆ? ಅಲ್ಲಿ ನಿಜವಾಗ್ಲೂ ಕೂಡ ಏನಾಗ್ತಾ ಇದೆ? ಕಾನೂನು ಸುವ್ಯವಸ್ಥೆ ಅಂತ ಹೇಳಿದ್ರೆ ಇನ್ನೊಬ್ಬರಿಗೆ ಯಾವುದೇ ರೀತಿಯ ಸಮಸ್ಯೆಗಳಾಗದೇ ರೀತಿಯಲ್ಲಿ ಅವರನ್ನು ಸೇಫಾಗಿ ಕರ್ಕೊಂಡೋಗಿ ಸೇಫಾಗಿ ನಂತರದಲ್ಲಿ ಅವರ ಮನೆಗೆ ಕಳಿಸುವಂತಹ ಕೆಲಸಗಳು ಮಾಡಬೇಕು. ಅಲ್ಲಿ ಸಾಕಷ್ಟು ಜನರು ಬಂದಿರ್ತಾರೆ, ವಯೋವೃದ್ಧರಿರ್ತಾರೆ, ಚಿಕ್ಕ ಮಕ್ಕಳಿರ್ತಾರೆ, ಇನ್ನು ಮಧ್ಯವಯಸ್ಕರಿರ್ತಾರೆ, ಇನ್ನು ಕಾಯಿಲೆ ಕಸಾಲೆಯಿಂದ ಬಳಲ್ತಾ ಇರ್ತಕ್ಕಂಥವ್ರು ಇರ್ತಾರೆ. ನಮಗೆ ಈ ಜನ್ಮದಲ್ಲೇ ಈ ರೀತಿಯಾದ ಸಮಸ್ಯೆಗಳಾಗಿದ್ದಾವೆ, ಇದು ಹಿಂದಿನ ಜನ್ಮದ ಪಾಪವೋ ಮುಂದೂ ಕೂಡ ಇದೇ ರೀತಿಯಾದಂಥ ಸಮಸ್ಯೆಗಳಾಗ್ತವೆ ಅಂತ ಹೇಳಿ ಆ ಒಂದು ಮುಕ್ತಿಯ ಒಂದು ಹಾದಿ ಹಿಡಿಬೇಕು ಅಂತ ಹೇಳಿ ಅಂಥ ಒಂದು ಸ್ಥಳಕ್ಕೆ ಬಂದು ಸ್ನಾನವನ್ನು ಮಾಡುವಂಥ ಕೆಲಸಗಳು ಮಾಡ್ತಾರೆ. ಆದರೆ ಅಂಥ ಒಂದು ಸಿಚುವೇಶನಲ್ಲಿ ತಮ್ಮ ಫ್ಯಾಮಿಲಿಗಳನ್ನು ಒಗ್ಗೂಡಿಸ್ಕೊಂಡು ಕರ್ಕೊಂಡು ಹೋಗಿರ್ತಾರೆ. ಇಂತಹ ಒಂದು ಸಮಯದಲ್ಲಿ ಅವರ ಮೇಲೆ ಹಲ್ಲೆ ಮಾಡಿದರೆ ಅವರಿಗೆ ಅನಾರೋಗ್ಯ ಮೊದಲೇ ಕಾಡ್ತಾ ಇರುತ್ತೆ. ಅಂಥವರ ಮೇಲೆ ಮತ್ತೆ ಮತ್ತೆ ಹಲ್ಲೆ ಮಾಡಿದಾಗ ಅವರು ಸಾವನ್ನಪ್ಪಲೂಬಹುದು. ಮಾರಕಾಯುಧಗಳು ಎಲ್ಲರೂ ಸಾಫ್ಟ್ ಆಗಿರ್ತಕ್ಕಂಥ ಕತ್ತು ಭಾಗನೋ ಅಥವಾ ಹೊಟ್ಟೆ ಭಾಗನೋ ಇನ್ನೊಂದು ಭಾಗದಲ್ಲಿ ಏಟು ಬಿತ್ತು ಅಂತ ಹೇಳಿದ್ರೆ ಅಲ್ಲಿ ಸಾವನ್ನಪ್ತಾರೆ. ಇಲ್ಲಿ ನಾಗಸಾಧುಗಳು, ಅಘೋರಿಗಳ ಬಗ್ಗೆ ಯಾವುದೇ ರೀತಿಯ ಮಾತುಗಳನ್ನು ನಾನು ಆಡ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಸಾಕಷ್ಟು ಸಾಧನೆ ಮಾಡುವ ಇರ್ತಕ್ಕಂಥವ್ರು ಇದ್ದಾರೆ. ಇಂತಹ ಒಂದು ದೊಡ್ಡ ಪುಣ್ಯಸ್ಥಾನದ ಬಗ್ಗೆ ಎಲ್ಲ ವಿಚಾರಗಳನ್ನು ತಿಳ್ಕೊಂಡವರು ಇರ್ತಾರೆ. ಅಂಥವರು ಯಾವ ರೀತಿಯಲ್ಲಿರಬೇಕು, ಜನರ ಜೊತೆ ಯಾವ ರೀತಿಯಾಗಿ ಒಡನಾಟವನ್ನು ಹೊಂದಬೇಕು ಎಲ್ಲವೂ ತಿಳ್ಕೊಂಡಿರ್ತಾರೆ. ಇನ್ನು ಕೆಲವರು ಇರ್ತಾರೆ ಮೇನಿಯಾ ಅಂತ ಹೇಳಿ ಸೈಕಾಲಜಿಯಲ್ಲಿ ಒಂದು ಡಿಸಾರ್ಡರ್ ಇರುತ್ತೆ. ನಾನೇ ಎಲ್ಲ, ನಾನೇ ಶಿವ, ನಾನೇ ವಿಷ್ಣು, ನಾನೇ ಬ್ರಹ್ಮ ಅಂತ ಹೇಳೋರು ಇರ್ತಾರೆ. ಅಂತಹ ಒಂದು ಸಿಚುವೇಶನ್ನು ಕೂಡ ದಾಟಿ ಹುಚ್ಚಾಟಿಕೆ ಮತ್ತಷ್ಟು ಜಾಸ್ತಿ ಆದಾಗ ಆತನಿಗೆ ದೇವಸ್ಥಾನ ಅಥವಾ ಬೇರೆ ಬೇರೆ ಯಾವುದೋ ಪುಣ್ಯಸ್ಥಾನಗಳು ಏನು ಯೂಸ್ ಆಗಲ್ಲ. ಅವರು ಮಾನಸಿಕ ಅಸ್ವಸ್ಥ ಅಂತ ಕರ್ಸ್ಕೊಂತಾನೆ, ಅವನು ಮಾನಸಿಕ ಆಸ್ಪತ್ರೆಗಳಿಗೆ, ಹುಚ್ಚಾಸ್ಪತ್ರೆ ಏನಿರುತ್ತೆ ಅಲ್ಲಿಗೆ ಸೇರಿಸುವಂಥ ಕೆಲಸಗಳು ಮಾಡಬೇಕು. ಅದನ್ನು ಬಿಟ್ಟು ರಸ್ತೆಯಲ್ಲಿ ಬಿಟ್ಟರೆ ಸಮಸ್ಯೆಗಳಾಗ್ತವೆ. ಇನ್ನೆಷ್ಟು ವಿಡಿಯೋಗಳನ್ನು ನೋಡಲಿ. ಈಗ ನಾನೇ ಅಥವಾ ನನ್ನ ಮನೆಯವರೇ ಹೋದ ಸಂದರ್ಭದಲ್ಲಿ ಈ ರೀತಿ ಆಯಿತು, ಅದಕ್ಕೆ ಯಾರು ಜವಾಬ್ದಾರಿ? UP government ಅಂತೂ ಯಾವುದೇ ರೀತಿಯಲ್ಲೂ ಕೂಡ ಹೇಳಲ್ಲ. ಪರಿಹಾರವನ್ನು ಸೂಚಿಸ್ಬೋದು, ಒಬ್ಬ ಸಾಧುವಿನಿಂದ ಈ ರೀತಿ ಹತ್ಯೆ ಆಯಿತು ಅಂತ. ಆ ಕಾರಣಕ್ಕೋಸ್ಕರ ಅದು ಆಶೀರ್ವಾದ ಅಲ್ಲ, ಅದು ಹಲ್ಲೆ ಅಷ್ಟೇ. ಹಲ್ಲೆಗೆ ಸರಿಯಾಗಿ ಇವರು ಹುಚ್ಚಾಸ್ಪತ್ರೆಗೆ ಸೇರಿಸುವಂಥ ಕೆಲಸವನ್ನು ಆ ಒಂದು ಸಾಧು ಏನಿದ್ದಾನೆ ಅಥವಾ ಆ ಬಾಬಾ ಏನಂತ ಕರ್ಸ್ಕೊತಾ ಇದ್ದಾನೆ, ಮಾನಸಿಕ ಅಸ್ವಸ್ಥನಾಗಿದ್ದಾನೆ, ಆತನನ್ನು ನೇರವಾಗಿ ಏನು ಹುಚ್ಚಾಸ್ಪತ್ರೆಗೆ ಕಳಿಸುವಂಥ ಕೆಲಸವನ್ನು ಈ UP government ಮಾಡಬೇಕು. ಇಲ್ಲದೆ ಹೋದರೆ ಇನ್ನೂ ಕೂಡ ಸಾಕಷ್ಟು ಜನರಿಗೆ ಹಲ್ಲೆ ಮಾಡ್ತಾನೆ, ಇನ್ನೂ ಕೂಡ ಬೇರೆ ರೀತಿಯಲ್ಲಿ ಮಾರಣಾಂತಿಕ ಹಲ್ಲೆ ಆಯಿತು ಅಂತ ಹೇಳಿದ್ರೆ ಏನು ಆರೋಗ್ಯ ಕೆಡ್ಬೋದು, ಇಲ್ಲ ಅಂದರೆ ಅವನು ಪ್ರಾಣ ಪಕ್ಷಿಯೂ ಹಾರಬಹುದು. ಆ ಕಾರಣಕ್ಕೋಸ್ಕರ ಸ್ವಲ್ಪ UP ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಬೇಕು. ಇಂತಹ ಒಂದು ವಿಡಿಯೋವನ್ನು ಮಾಡುವಂಥವ್ರ ವಿರುದ್ಧನೂ ಕೂಡ ಕ್ರಮವನ್ನು ತಗೋಬೇಕು. ಮತ್ತು ಆ ಹುಚ್ಚ ಬಾಬಾ ಅಂತ ಕರೆಸ್ಕೊಳ್ಳುವಂಥ ವ್ಯಕ್ತಿ ಏನಿದೆ ಅವನ್ನ ಕೂಡ ಆದಷ್ಟು ಬೇಗ ಬಂಧಿಸಬೇಕು, ಇಲ್ಲ ಅಂದರೆ ಹುಚ್ಚಾಸ್ಪತ್ರೆಗೆ ಸೇರಿಸ್ಬೇಕು. ಇಲ್ಲದೆ ಹೋದರೆ ಏನು ಪಾಪದ ಜನ ಕಷ್ಟಪಡಬೇಕಾಗತ್ತೆ.